Gyanvapi ಸದ್ಯ ದೇಶದಾದ್ಯಂತ ತುಂಬಾನೇ ಚರ್ಚೆ ಆಗ್ತಿರುವಂಥ ವಿಚಾರ. ಇದೇ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯ ರಾಮಮಂದಿರ ಲೋಕಾರ್ಪಣೆಯ ಬೆನ್ನಲ್ಲೇ ಇದೀಗ ತುಂಬಾನೇ ಚರ್ಚೆ ಆಗ್ತಿರುವಂಥದ್ದು ಅಂದರೆ ಅದು ಜ್ಞಾನವ್ಯಾಪಿ ಮಸೀದಿಯ ವಿವಾದ. ಜ್ಞಾನವ್ಯಾಪಿ ಮಸೀದಿಯಲ್ಲಿ ಶಿವನ ಲಿಂಗಗಳಿದೆ ಅನ್ನುವಂಥ ಚರ್ಚೆಗಳು ಇತ್ತೀಚೆಗೆ ನಡೆದಿತ್ತು. ಅದಕ್ಕೆ ಪೂರಕವಾಗಿ ಏನು ಪುರಾತತ್ವ ಇಲಾಖೆ ತುಂಬಾನೇ ಸರ್ವೆಗಳನ್ನು ನಡೆಸಿತ್ತು. ಆ ಸರ್ವೆಗಳ ರಿಪೋರ್ಟ್ ಕೂಡ ಬಂದಿತ್ತು ಸ್ನೇಹಿತರೆ. ಆ ರಿಪೋರ್ಟ್ಗಳಲ್ಲಿ ತುಂಬಾನೇ ವಿಚಾರಗಳು, ಸಾಕ್ಷಿಗಳು, ಶಾಸನಗಳನ್ನು ಉಲ್ಲೇಖಿಸಿದ್ದಂತಹ ಪುರಾತತ್ವ ಇಲಾಖೆಯ ರಿಪೋರ್ಟನ್ನು ನೋಡಿಕೊಂಡಂತಹ ಕೋರ್ಟ್ ಮತ್ತೆ ಆ ಒಂದು ವರದಿಯನ್ನು ಇಬ್ಬರು ಕಕ್ಷಿದಾರರಿಗೆ ಕೊಡುವಂತೆ ಮನವಿ ಮಾಡಿತ್ತು. ಅದನ್ನು ಸ್ವೀಕರಿಸಿದ್ದಂತಹ ಏನು ಮಂದಿರ ಪರವಾದಂತಹ ವಕೀಲರು ಹಲವಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಇದಾದ ಬೆನ್ನಲ್ಲೇ ಈಗ ಮತ್ತೆ ಕೋರ್ಟ್ ವಿಚಾರಣೆಯನ್ನ ಕೈಗೆತ್ತಿಕೊಂಡಿತ್ತು. ಸುದೀರ್ಘವಾದಂತಹ ವಿಚಾರಣೆಯನ್ನ ನಡೆಸಿರುವಂತಹ ಕೋರ್ಟ್ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದೆ. ಜ್ಞಾನವ್ಯಾಪಿ ಕೇಸಲ್ಲಿ ಮತ್ತೆ ಹಿಂದೂ ಪಾರಮ್ಯ. ಹಿಂದೂಗಳಿಗೆ ಒಂದು ರೀತಿ ಈ ಕೇಸ್ನಲ್ಲಿ ಗೆಲುವಾಗಿದೆ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಇವತ್ತು ವಾರಣಾಸಿ ಕೋರ್ಟ್ ಸಾಕಷ್ಟು ವಿಚಾರಣೆಯನ್ನ ನಡೆಸಿದಂತಹ ನಂತರ ಹಿಂದೂಗಳಿಗೆ ಪೂಜೆಗೆ ಅವಕಾಶ ನೀಡಿ ಆದೇಶವನ್ನ ಹೊರಡಿಸಿದೆ. ಈ ಒಂದು ಅವಕಾಶವನ್ನ, ಪೂಜೆಯ ಅವಕಾಶವನ್ನ ಜಿಲ್ಲಾಡಳಿತ ಏಳು ದಿನಗಳ ಒಳಗಾಗಿ ಏನು ವ್ಯವಸ್ಥೆಯನ್ನ ಮಾಡಿಕೊಡಬೇಕು ಅಂತೇಳಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಅಯೋಧ್ಯೆಯ ನಂತರ ಕಾಶಿಯ ಮೇಲೆ ಏನು ಹಿಂದೂಗಳು ನಡೆಸ್ತಾ ಇರುವಂತಹ ಈ ಒಂದು ಆಂದೋಲನ ತುಂಬಾನೇ ಈಗ ಚರ್ಚೆ ಆಗ್ತಾ ಇದೆ. ಆ ಒಂದು ಬೆನ್ನಲ್ಲೇ ಏನು ಪುರಾತತ್ವ ಸಾಕ್ಷಿಗಳು ಸಿಕ್ಕಿ ಬಹಳಷ್ಟು ಅಚ್ಚರಿ ಉಂಟಾಗಿತ್ತು. ಅದಾದ ಬೆನ್ನಲ್ಲೇ ಈಗ ಆಗ್ತಿರುವಂಥ ಬೆಳವಣಿಗೆಗಳು ತುಂಬಾನೇ ಒಂದು ರೀತಿ ಆಶ್ಚರ್ಯವನ್ನ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಮಸೀದಿಯ ಸಂಕೀರ್ಣಗಳ ಒಳಗಡೆ ಇರುವಂತಹ ಕೆಲ ಮೂರ್ತಿಗಳಿಗೆ ಪೂಜೆ ಮಾಡುವ ಮಾಡಲಿಕ್ಕೆ ಕೋರ್ಟು ಆದೇಶವನ್ನ ಕೊಟ್ಟಿದೆ. ಮುಖ್ಯವಾಗಿ ಏಳಕ್ಕೂ ಹೆಚ್ಚು ಏನು ಮೂರ್ತಿಗಳಿಗೆ ಪೂಜೆಯನ್ನು ಮಾಡಬೇಕು ಅನ್ನುವಂತಹ ತೀರ್ಪನ್ನು ಇಲ್ಲಿ ಕೋರ್ಟ್ ಕೊಟ್ಟಿರುವಂಥದ್ದು. ಕೋರ್ಟ್ನ ತೀರ್ಪಿನಿಂದಾಗಿ ಇಡೀ ದೇಶದಲ್ಲಿ ಒಂದು ರೀತಿ ಹಿಂದೂಗಳಲ್ಲಿ ಸಂಭ್ರಮ ಮನೆ ಮಾಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ಮುಖ್ಯವಾಗಿ ಕೋರ್ಟ್ ಇಲ್ಲಿ ಪ್ರಸ್ತಾಪ ಮಾಡಿರುವಂಥದ್ದು ಅಂದರೆ ಈ ಒಂದು ಪೂಜೆಗೆ ಅರ್ಚಕರಿಗೆ ಮಾತ್ರ ಪ್ರವೇಶವನ್ನು ಕೊಟ್ಟಿರುವಂಥದ್ದು. ಯಾರು ಸಾರ್ವಜನಿಕರು ಅಲ್ಲಿ ಹೋಗಿ ಅದನ್ನು ವೀಕ್ಷಣೆ ಮಾಡಿ ಒಳಗಡೆ ಪೂಜೆಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಅರ್ಚಕರು ಮಾತ್ರ ಒಳಗಡೆ ಹೋಗಿ ಪೂಜೆಯನ್ನು ಸಲ್ಲಿಸಲಿಕ್ಕೆ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ವಾರಣಾಸಿ ಕೋರ್ಟ್ನ ಈ ಮಹತ್ವದ ತೀರ್ಪು ಒಂದು ರೀತಿ ಅಚ್ಚರಿಯ ಗೆಲುವು ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ಮೂರರವರೆಗೆ ಹಿಂದೆ ಭಾಳಷ್ಟು ವರ್ಷಗಳಿಂದ ಪೂಜೆ ಅನ್ನುವಂಥದ್ದು ಆ ಒಂದು ಮಸೀದಿಯ ಒಳಗಡೆ ನಡೀತಾ ಇತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ಮೂರರ ನಂತರದಲ್ಲಿ ಪೂಜೆಗೆ ನಿರ್ಬಂಧ ಹೇರಲಾಯಿತು.
ಆ ಪೂಜೆಗೆ ನಿರ್ಬಂಧ ಹೇರಿದಂತಹ ಸಂದರ್ಭದಲ್ಲಿ ಅದನ್ನು ಖಂಡಿಸಿ ಐವರು ಮಹಿಳೆಯರು ಕೋರ್ಟ್ನ ಮೆಟ್ಟಲೇರ್ತಾರೆ. ಆ ಕೋರ್ಟ್ನ ಮೆಟ್ಲೇರಿದ್ದಂಥ ಪ್ರಕರಣವನ್ನು ಕೋರ್ಟ್ ವಿಚಾರಣೆಯನ್ನು ನಡೆಸ್ತಾನೆ ಬರ್ತಾ ಇತ್ತು. ಈಗ ಪುರಾತತ್ವ ಸಮೀಕ್ಷೆಯನ್ನು ಯಾವಾಗ ಕೋರ್ಟು ಕೈಗೆತ್ಕೊಳ್ತೋ ಈ ಒಂದು ಪ್ರಕರಣದ ಒಂದು ಬೆಳವಣಿಗೆ ಅನ್ನುವಂಥದ್ದು ಭಾಳ ವೇಗವನ್ನು ಪಡೆದುಕೊಂಡಿದೆ. ಭಾಳಷ್ಟು ಡೆವಲಪ್ಮೆಂಟ್ಗಳು ಈ ಪ್ರಕರಣದ ಹಿಂದೆ ಮುಂದೆ ನಡೀತಾ ಇದೆ. ಮುಖ್ಯವಾಗಿ ಕರ್ನಾಟಕದ ಕನ್ನಡದ ಶಾಸನಗಳು ಕೂಡ ಅಲ್ಲಿ ಇರುವಂಥದ್ರ ಬಗ್ಗೆ ಉಲ್ಲೇಖಗಳನ್ನು ಕೊಟ್ಟಿದೆ. ಆ ಪುರಾತತ್ವ ವರದಿಯಲ್ಲಿ ಕೆಲವು ಅಚ್ಚರಿ ಅಂಶಗಳು ಕೂಡ ಹೊರಗೆ ಬಿದ್ದಿತ್ತು ಸ್ನೇಹಿತರೆ. ಈ ವರದಿಯ ಆದೇಶ ಏನು ಹೊರಗೆ ಬಿದ್ದಂತಹ ಸಂದರ್ಭದಲ್ಲೇ ನಂತರದಲ್ಲಿ ವಿಚಾರಣೆ ನಡೆದು ಈ ಒಂದು ಡೆವಲಪ್ಮೆಂಟ್ ಆಗಿರುವಂಥದ್ದು ನಿಜಕ್ಕೂ ದೇಶದಾದ್ಯಂತ ತುಂಬಾ ಚರ್ಚೆಗೀಡು ಮಾಡಿದೆ. ಅಯೋಧ್ಯೆಯ ರಾಮ ಮಂದಿರದ ಲೋಕಾರ್ಪಣೆಯ ಬೆನ್ನಲ್ಲೇ ಆಗಿರೋದ್ರಿಂದ ಅಯೋಧ್ಯೆಯ ರೀತಿಯಲ್ಲಿ ಇದನ್ನು ಕೂಡ ಯಾವ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದು ಬಗ್ಗೆ ಇಡೀ ದೇಶದಾದ್ಯಂತ ಚರ್ಚೆ ಆಗ್ತಿದೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಏನು ಜ್ಞಾನವಾಪಿ ಮಸೀದಿಯ ಬಗ್ಗೆ ಇಂದು ವಾರಣಾಸಿ ಕೋರ್ಟ್ ಕೊಟ್ಟಿರುವಂತಹ ತೀರ್ಪಿನ ವಿಚಾರ. ಇಂಥದ್ದೇ ಮತ್ತೊಂದು ಕುತೂಹಲಕಾರಿ ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.